ಅಷ್ಟೆ. ಬಟ್ ಇನ್ನೊಂದು ಅಡ್ವಾಂಟೇಜಸ್ ಏನು ಅಂತಂದರೆ, ಇದಕ್ಕೆ ಎಕ್ಸ್ಟರ್ನಲ್ ಮೈಕೇ ಬೇಡ. ಹದಿನೆಂಟು ನಿಮಿಷದಲ್ಲಿ ಏಯ್ಟಿ ಪರ್ಸೆಂಟ್ ಚಾರ್ಜ್ ಆಗುತ್ತಂತೆ. ಬಟ್ ಇದು ನೋಡಿ, ಇದೊಂದು ಅಡ್ಯಾಪ್ಟ್ರು, ಅದಕ್ಕೊಂದು ಕೇಸು, ಸೊ ಇಷ್ಟೊಂದು ಫುಲ್ಲು ಇದಿದೆ. ಸೊ ನಾನು ನೆಕ್ಸ್ಟ್ ಸ್ವಿಚ್ ಆಗೋಣ ಅಂತಿದ್ದೀನಿ. ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ ಗೋಲ್ಡನ್ ಥ್ರಾಟಲ್ಗೆ ಸ್ವಾಗತ ಸುಸ್ವಾಗತ. ಸೊ ತುಂಬ ಜನ ಮೋಟೋ ವ್ಲಾಗಿಂಗ್ ಮಾಡಬೇಕು ಅಂತ ತುಂಬ ಜನ ಆಸೆ ಬೀಳ್ತಾ ಇರ್ತಾರೆ. ಆದರೆ ಮೋಟೋ ವ್ಲಾಗಿಂಗಲ್ಲಿ ಒಂದು ಪ್ರಾಬ್ಲಮ್ ಏನು ಅಂತಂದರೆ, ಲೈಕ್ ವಯರ್ಗಳು, ನೀವು ಕ್ಯಾಮ್ರಾಗೆ ಅಡ್ಯಾಪ್ಟ್ರು, ಸೊ ಇವೆಲ್ಲ ಸಪ್ರೇಟ್ ಸಪ್ರೇಟ್ ಇರುತ್ತೆ, ವಾಟರ್ ಪ್ರೂಫ್ ಇರಲ್ಲ, ಒಂಥರ ಗಜಿಬಿಜಿಯಾಗಿರುತ್ತೆ. ಬಟ್ ಈಗ ಒಂದು ಮಾರ್ಕೆಟಲ್ಲಿ ಒಂದು ಹೊಸ ಪ್ರಾಡಕ್ಟ್ ಬಂದಿದೆ. ಸೊ ಅದೇ ಡಿ ಜೆ ಅವರ Osmo four action camera. So ಇದು ಏನಕ್ಕೆ ಸ್ಪೆಷಲ್ಲು ಅಂತಂದರೆ, ಲೈಕ್ ಇದರಲ್ಲಿರೋ ಫೀಚರ್ಸ್ ಎಲ್ಲ ನನಗೆ ತುಂಬ ಯುನೀಕ್ ಅನಿಸ್ತು. ಮತ್ತು ಬೇರೆ ಆ್ಯಕ್ಷನ್ ಕ್ಯಾಮ್ರಾಗಳು ಕಂಪೇರ್ ಮಾಡಿಕೊಂಡ್ರೆ ಲೈಕ್ ಇದಕ್ಕೆ ಆ ಒಂದು ವರ್ತ್ ಇದೆ, ಆ ಒಂದು ನಮಗೆ ಮೋಟೋ ವ್ಲಾಗಿಂಗಿಗೆ ಬೇಕಾಗುತ್ತೆ, ಲೈಕ್ ಆ ಥರ ಫೀಚರ್ಸ್ ಇದೆ, ನಮ್ಗೆ ಹೆಂಗೆ ಸೆಟ್ ಆಗುತ್ತೆ, ಕನ್ವೀನಿಯನ್ಸ್ ಆಗುತ್ತೆ, ಸೊ ಆ ಥರ ಫೀಚರ್ಸ್ ಇದೆ ಅಂದ್ಬಿಟ್ಟು ಸೊ ಇವಾಗ ನಮ್ಮ ಎಪಿಕ್ ರೈಡರ್ ತರಿಸಿದ್ದಾರೆ. ಸೊ ಅವ್ರ ಮನೆಗೆ ಬಂದು ಇವತ್ತು ನಾನು ಅನ್ಬಾಕ್ಸಿಂಗ್ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಪ್ರತಿಯೊಂದು ಆಸ್ಮೋ ಫೋರ್ ಆ್ಯಕ್ಷನ್ ಕ್ಯಾಮ್ರಾದ್ದು ಫೀಚರ್ಸು ಮತ್ತು ಅದ್ರದ್ದು ಅಡ್ವಾಂಟೇಜಸ್, ಡಿಸ್ಅಡ್ವಾಂಟೇಜಸ್ ಎಲ್ಲ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಓಕೆ, ಸೊ ನನ್ನ ಕೈಯಲ್ಲಿದೆ ಡಿ ಜೆ ಅವರ Osmo Action four adventure combo ಇದೆ. ಸೊ ಇದರಲ್ಲಿ ನಿಮಗೆ ಸ್ಟ್ಯಾಂಡರ್ಡ್ ಕಾಂಬೋ ಒಂದು ಬರುತ್ತೆ, ಅಡ್ವೆಂಚರ್ ಕಾಂಬೋ ಒಂದು ಬರುತ್ತೆ, ಅಡ್ವೆಂಚರ್ ವ್ಲಾಗ್ ಕಾಂಬೋ ಒಂದು ಬರುತ್ತೆ. ಸೊ ಅಡ್ವೆಂಚರ್ ವ್ಲಾಗ್ ಕಾಂಬೋದಲ್ಲಿ ನಿಮಗೆ ಒಂದು ಡಿ ಜೆ ಇದು ವೈರ್ಲೆಸ್ ಮೈಕ್ ಕೂಡ ಸಿಗುತ್ತೆ ಇದರಲ್ಲಿ. ಸೊ ಇದು ಒಂದೊಂದೇ ಅನ್ಬಾಕ್ಸ್ ಮಾಡಿ ನಿಮಗೆ ಫೀಚರ್ಸು ಹೇಳ್ತಾ ಹೋಗ್ತೀನಿ. Okay, so D J I Osmo Action four adventure ಕಾಂಬೋನ ಈಗ ಅನ್ಬಾಕ್ಸ್ ಮಾಡೋಣ. ಸೊ ಇದು ಡಿ ಜೆ I ಮೈಕ್ದು. ಸೊ ಇದರಲ್ಲಿ ನಿಮ್ಗೆ ಏನು ಸಿಗುತ್ತೆ ಅಂತಂದರೆ, ಒಂದು ಮೈಕ್ ಬರುತ್ತೆ, ಒಂದು ಚಾರ್ಜರ್ ಬರುತ್ತೆ. ನೋಡಿ, ಒಂದು ಮೈಕ್ ಬರುತ್ತೆ, ಒಂದು ಚಾರ್ಜರ್ ಬರುತ್ತೆ, ಮತ್ತು ಒಂದು ಡೆಡ್ ಕ್ಯಾಟ್ ಬರುತ್ತೆ. ಸೊ ಒಂದು ಡೆಡ್ ಕ್ಯಾಟ್. ಸೊ ಇಷ್ಟು ಮೈಕ್ ಜೊತೆಗೆ ಬರುವಂಥದ್ದು. ಇದನ್ನು ಸ್ವಲ್ಪ ಸೈಡ್ಗೆ ಇಡೋಣ. ಸೊ ನೆಕ್ಸ್ಟು ಮೇನ್ ಕ್ಯಾಮ್ರಾ ಬಾಕ್ಸ್ನ ಓಪನ್ ಮಾಡೋಣ. ಸೊ ಕ್ಯಾಮ್ರಾ ಬಾಕ್ಸಲ್ಲಿ ನಿಮಗೆ ಬಾಕ್ಸ್ ಓಪನ್ ಮಾಡಿದ ತಕ್ಷಣ ನಿಮಗೆ ಆ್ಯಕ್ಸಸರೀಸ್ದೊಂದು ಬಾಕ್ಸ್ ಬರುತ್ತೆ, ಪ್ಲಸ್ ಆ್ಯಕ್ಷನ್ ಕ್ಯಾಮ್ರಾದೊಂದು ಬಾಕ್ಸ್ ಬರುತ್ತೆ, ಅದರ ಜೊತೆಗೆ ಸೆಲ್ಫಿ ಸ್ಟಿಕ್, ಸೊ ಸ್ಟಿಕ್ ಕೂಡ ಬರುತ್ತೆ. ಸೊ ಇಷ್ಟು ಈ ಒಂದು ಬಾಕ್ಸಲ್ಲಿ ಬರೋದು. ಸೊ ಈಗ ಮೊದಲಿಗೆ ಆ್ಯಕ್ಸಸರೀಸ್ನ ಓಪನ್ ಮಾಡೋಣ. ಓಕೆ, ಆ್ಯಕ್ಸಸರೀಸಲ್ಲಿ ನಿಮಗೆ ಒಂದು ಕ್ಯಾಮ್ರಾ ಮೌಂಟ್ ಬರುತ್ತೆ, charging cable C type to C type, ಅದಾದಮೇಲೆ battery three in one hub ಬರುತ್ತೆ, charger, battery case with charging point, ಅಂದರೆ ವಿತ್ ಚಾರ್ಜರ್ ಇದು. ಸೊ ಇದರಲ್ಲಿ ನೀವು ಬ್ಯಾಟ್ರೀಸ್ನ ಚಾರ್ಜ್ ಮಾಡ್ಕೋಬೋದು. ಮೂರು ಬ್ಯಾಟ್ರಿ ಬರುತ್ತೆ. ಸೊ ಮೂರು ಬ್ಯಾಟ್ರಿನ ಅಡ್ವೆಂಚರ್ ಕಾಂಬೋಲ್ಲಿ ಮಾತ್ರ ಮೂರು ಬ್ಯಾಟ್ರೀಸ್ ಬರುತ್ತೆ. ಅದಾದಮೇಲೆ ನಿಮಗೆ instruction manual, warranty cards, so ಅದೆಲ್ಲ ಸಿಗುತ್ತೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಒಂದು ಸ್ಟಿಕ್ಕು, ಸೆಲ್ಫಿ ಸ್ಟಿಕ್ ಇದೆ. ಸೊ ಈ ಸ್ಟಿಕ್ಕು ಆ್ಯಕ್ಚುಲಿ ತ್ರೀ ಸಿಕ್ಸ್ಟಿ ಥರನೂ ವರ್ಕ್ ಆಗುತ್ತಂತೆ. ಸೊ ಅದನ್ನು ನಾನು ವೀಡಿಯೋದಲ್ಲಿ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಸೊ ಫಿನಿಶಿಂಗು, ಗ್ರಿಪ್ಪು ಎಲ್ಲ ಸೂಪರ್ ಆಗಿದೆ. ಸೊ ಇದನ್ನು ಆಮೇಲೆ ಯಾವ ಥರ ಯೂಸ್ ಮಾಡೋದು ಅಂತ ತೆಗೆದು ತೋರಿಸ್ತೀನಿ. ಸೊ ಈಗ ಕ್ಯಾಮ್ರಾ ತೆಗಿಯೋಂಥ ಸಮಯ, ಆ್ಯಕ್ಷನ್ ಫೋರ್. ಸೊ ಇದರಲ್ಲೂ ಎರಡು ಕಂಪಾರ್ಟ್ಮೆಂಟ್ ಇದೆ. ಸೊ ಒಂದು ಕಂಪಾರ್ಟ್ಮೆಂಟಲ್ಲಿ ಏನಿದೆ ನೋಡೋಣ. ಓಕೆ, ಸೊ ಇದರಲ್ಲಿ ನಿಮಗೆ ಬೇಕಾಗಿರೋಂಥ ಮೌಂಟ್ಸ್ಗಳು ಮತ್ತು ಕ್ಯಾಮ್ರಾ ಕೇಸಿಂಗು, ಸೊ ಇದೆಲ್ಲ ಇದರಲ್ಲಿದೆ. ಇದನ್ನು ಒಂದೊಂದೇ ಓಪನ್ ಮಾಡೋಣ. ಅದಾದಮೇಲೆ ನಿಮಗೆ ಆ್ಯಕ್ಚುಯಲ್ ಐಟಮ್ ಇಲ್ಲಿದೆ ನೋಡಿ, Osmo action four ಅಷ್ಟೇ. ಈ ಬಾಕ್ಸಲ್ಲಿ ಅಷ್ಟೇ ಕ್ಯಾಮ್ರಾ ಮತ್ತು ಕ್ಯಾಮ್ರಾ ಬೇಕಾಗಂಥ ಮೌಂಟ್ಸ್ಗಳು ಮತ್ತು ಕೇಸಿಂಗ್ ಇದೆ. ಸೊ ಮೊದಲನೇದಾಗಿ ಆ್ಯಕ್ಷನ್ ಕ್ಯಾಮ್ರಾದ ಆ್ಯಕ್ಸೆಸರೀಸ್ ನೋಡೋಣ, ಇದರಲ್ಲಿ ಏನೇನು ಬರುತ್ತೆ ಅಂತ. ಓಕೆ, ಸೊ ಇದರಲ್ಲಿ ಅಡಿಸಿವ್ಸ್ ಇದೆ, ಮೌಂಟ್ಸ್ ಇದೆ. ಸೊ ಓಕೆ ನೋಡಿ, ಒಂದು ಕ್ಯಾಮ್ರಾ ಕೇಸಿಂಗ್ ಸಿಗುತ್ತೆ, ಈ ಥರ ಕೇಸಿಂಗ್ ಸಿಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಎರಡು ಸ್ಕ್ರೂಸ್ ಇದೆ, ಮೌಂಟಿಂಗ್ ಸಂಬಂಧಪಟ್ಟಿದ್ದೆಲ್ಲ ಐಟಮ್ಸ್ ಇದೆ. ಸೊ ಇದೊಂದು ಹೆಲ್ಮೆಟ್ ಮೌಂಟು. ಸೊ ಇದು ಹೆಲ್ಮೆಟ್ಗೆ ಮೌಂಟ್ ಮಾಡ್ಕೊಳೋದು. ಓಕೆ, ಸೊ ಇಷ್ಟು ಇದರಲ್ಲಿ ಬರೋ ಇದರಲ್ಲಿ ಬರೋವಂಥದ್ದು. ಅದು ಬಿಟ್ಟು ಮೇನ್ ಕ್ಯಾಮ್ರಾಗೆ ಬಂದ್ಬಿಡೋಣ. ಈಗ ಫಸ್ಟು ಕ್ಯಾಮ್ರಾ ಯಾವ ಥರ ಇದೆ ಅಂತ ನೋಡಿ. ಸೊ ಇದರಲ್ಲಿ ಏನಂದರೆ ಮುಂದೆನೂ ಟಚ್ ಸ್ಕ್ರೀನ್ ಇದೆ, ಬ್ಯಾಕ್ ಸೈಡು ಟಚ್ ಸ್ಕ್ರೀನ್ ಬರುತ್ತೆ. ಕ್ಯಾಮ್ರಾಸ್ ಲೆನ್ಸ್ ಸೂಪರಾಗಿದೆ. ಓಕೆ, ಇದು ಆಮೇಲೆ ಟೆಸ್ಟ್ ಮಾಡೋವಾಗ ತೆಗಿಯೋಣ. ಸೊ ಇಷ್ಟು ಈ ಒಂದು ಸೆಟಪ್ಪು. ಅದು ಬಿಟ್ಟರೆ ನಿಮಗೆ ಬ್ಯಾಟ್ರಿ ಹಬ್ ಸಿಗುತ್ತೆ, ಮೂರು ಬ್ಯಾಟ್ರೀಸ್ ಬರುತ್ತೆ ಅಡ್ವೆಂಚರ್ ಕಾಂಬೋದಲ್ಲಿ ಅಥವಾ ಅಡ್ವೆಂಚರ್ ಬ್ಲಾಕ್ ಕಾಂಬೋದಲ್ಲಿ ನಿಮ್ಗೆ ಮಾತ್ರ ಮೂರು ಸೆಟ್ ಸಿಗುತ್ತೆ. ಸೊ ನೀವು ಮೂರು ಬ್ಯಾಟ್ರಿನೂ ಒಟ್ಟಿಗೆ ಚಾರ್ಜ್ ಮಾಡ್ಕೊಂಬಿಡು. ಸೊ ಇದು ಬ್ಯಾಟ್ರಿ. ಸೊ ಮೂರು ಬ್ಯಾಟ್ರಿ ಇರುತ್ತೆ, ಮೂರು ಬ್ಯಾಟ್ರಿನೂ ನೀವು ಆರಾಮಾಗಿ ಹಬ್ಬಲ್ಲಿ ಚಾರ್ಜ್ ಮಾಡ್ಕೊಬೋದು. ಸೊ ಡಿ ಜೆ ಅವರು ಡ್ರೋನ್ದು ಸೇಮ್ ಇದೇ ಥರ ಡ್ರೋನ್ ಚಾರ್ಜರ್ಸ್, ಇದು ಬ್ಯಾಟ್ರೀಸ್ನು ಇದೇ ಥರ ಚಾರ್ಜ್ ಮಾಡೋ ಥರ ಕೊಟ್ಟಿದ್ದಾರೆ. ಸೊ ಅದೇ ಥರ ಆಸ್ಮೋ ಫೋರ್ಗೂ ಇದೇ ಥರ ಬರುತ್ತೆ ಕಾಂಬೋ. ಸೊ ಇದು ಚಾರ್ಜಿಂಗ್ ಹಬ್ ಆಯಿತು. ಅದಾದಮೇಲೆ ಇದು ಕ್ಯಾಮ್ರಾ, ಇದು ಮೈಕ್, ವೈರ್ಲೆಸ್ ಮೈಕು. ಸೊ ಕೆಲವೊಂದು ಚಾರ್ಜರ್ಸು.
ಇನ್ನು ಕೆಲವು ಮೌಂಟ್ಸು ಮತ್ತು ಇದು ಲೆನ್ಸ್ ಕ್ಯಾಪು. ಸೊ ಅದಾದಮೇಲೆ ಒಂದು ಸೆಲ್ಫಿ ಸ್ಟಿಕ್ ಪ್ಲಸ್ ಒಂದು ಡೆಡ್ ಕ್ಯಾಟ್. ಸೊ ಇಷ್ಟು ಐಟಮು ನಿಮಗೆ ಒಂದು ಅಡ್ವೆಂಚರ್ ಕಾಂಬೋ ವ್ಲಾಗ್ ಕಾಂಬೋಲೇ ಸಿಗುತ್ತೆ ನಿಮಗೆ. ಸೊ ನೋಡಿದ್ರಲ್ಲ ಬಾಕ್ಸಲ್ಲಿ ಏನೇನು ಬರುತ್ತೆ ಅಂತಂತ. ಸೊ ಕ್ಯಾಮ್ರಾನು ತುಂಬ ಲೈಟ್ ವೆಯ್ಟ್ ಇದೆ, ಇನ್ನೂ ಬ್ಯಾಟ್ರಿ ಹಾಕಿಲ್ಲ, ಬ್ಯಾಟ್ರಿ ಹಾಕಬೇಕು. ಸೊ ಕ್ಯಾಮ್ರಾನು ತುಂಬ ಲೈಟ್ ವೆಯ್ಟ್ ಇದೆ. ನೋಡಿ ಈ ಥರ ಇದೆ, ಫಿನಿಶಿಂಗು ಕ್ವಾಲಿಟಿ ಎಲ್ಲ ಸೂಪರ್ ಆಗಿದೆ. ಮತ್ತು ಇದರಲ್ಲಿ ಡ್ಯೂಯಲ್ ಟಚ್ ಸ್ಕ್ರೀನ್ ಇದೆ. ಸೊ ಅದಾದಮೇಲೆ ನಿಮಗೆ ಕೇಸಿಂಗಿಗೂ ಹಾಕೋಕ್ಕೆ ಈಸಿ. ಸೊ ನೋಡಿ ಹಿಂಗಿದೆ, ಆರಾಮಾಗಿ ಜಸ್ಟ್ ಹಿಂಗೆ ಸ್ಲೈಡ್ ಇನ್ ಮಾಡಿ ಇಲ್ಲಿ ಲಾಕ್ ಮಾಡಿದ್ರೆ ಮುಗೀತು. ಸೊ ಹಾಕ್ಕೋಬೋದು. ಇದಕ್ಕೆ ಮೌಂಟ್ ಹೆಂಗೆ ಮಾಡೋದು ಅಂತಂದರೆ ನೋಡಿ, ಇದು ಇದು magnet with clip on. So just clip ಇದು ಮಾಡಿ ಮ್ಯಾಗ್ನೆಟ್ಟು ಈ ಥರ ಮಾಡಿದ್ರೆ ಆಗೋಯ್ತು. ಸೊ ಇದನ್ನು ವರ್ಟಿಕಲ್ ಆಗಿ ನೀವೇನಾದರೂ ಮಾಡಬೇಕು ಅಂತಂದರೆ ಇದನ್ನು ತೆಗೆದು ಅಷ್ಟೇ. So easy. ನೀವು ವರ್ಟಿಕಲ್ ಇಮೇಜ್ ಲೈಕ್ ವರ್ಟಿಕಲ್ ವೀಡಿಯೋಸನ್ನು ನೀವು ರೀಲ್ಸ್ಗಾಗಲಿ ಶಾರ್ಟ್ಸ್ಗಾಗಲಿ ಸೊ ಈ ಸ್ಟೋರೀಸ್ಗಾಗಲಿ ನೀವು ಈ ಥರ ಯೂಸ್ ಮಾಡ್ಕೋಬೋದು. ನಿಮ್ಗೆ ಹಾರಿಜಾಂಟಲ್ ಯೂಟ್ಯೂಬ್ಗೆ ವೀಡಿಯೋ ಬೇಕು ಅಂತಂದರೆ ಇದನ್ನು ತೆಗೆದು just clip, magnet plus clip. So easy ಈಸಿಯಾಗಿದೆ. Plus ಇದರಲ್ಲಿ ಮೋಟೋ ವ್ಲಾಗಿಂಗಿಗೆ ಸಂಬಂಧಪಟ್ಟಂಗೆ ಇನ್ನೊಂದು ಅಡ್ವಾಂಟೇಜಸ್ ಏನು ಅಂತಂದರೆ ಇದಕ್ಕೆ ಎಕ್ಸ್ಟರ್ನಲ್ ಮೈಕೇ ಬೇಡ, ಅಂದರೆ ಸಾರಿ ಮೈಕ್ ಅಡ್ಯಾಪ್ಟ್ರ್, ಎಕ್ಸ್ಟರ್ನಲ್ ಮೈಕ್ ಅಡ್ಯಾಪ್ಟ್ರೇ ಬೇಡ, ಇನ್ಬಿಲ್ಟ್ ಮೈಕ್ ಅಡ್ಯಾಪ್ಟ್ರ್ ಸಿಗುತ್ತೆ. ನೀವೇನಿಲ್ಲ ಸಿ ಟೈಪು ಒಂದು ಮೈಕ್ ಹಾಕ್ಕೊಂಡ್ರೆ ಸಾಕು. ನೋಡಿ, ಸೊ ಸಿ ಟೈಪು ಮೈಕ್ ಇದ್ದರೆ ಸಾಕು, ಜಸ್ಟ್ ಮೈಕ್ ಮಾತ್ರ, ಅಡ್ಯಾಪ್ಟ್ರ್ ಬೇಕಾಗೆ ಅವಶ್ಯಕತೆಯೇ ಇಲ್ಲ. ಸೊ ಇನ್ಬಿಲ್ಟ್ ಮೈಕ್ ಅಡ್ಯಾಪ್ಟರ್ ಇರೋದ್ರಿಂದ ಜಸ್ಟ್ ಸಿ ಟೈಪ್ದು ಒಂದು ಮೈಕ್ ಹಾಕ್ಕೊಂಡ್ರೆ ಸಾಕು, ಈಸಿ, ನಿಮಗೆ ಬೇರೆ ಏನೂ ಪ್ರಾಬ್ಲಮ್ ಇರೋಲ್ಲ. ಜಸ್ಟ್ ಇದೊಂದು ಪಾರ್ಟ್ ಮಾತ್ರ. ನಾವು ಯೂಶಲಿ ಬೇರೆ ಇವಾಗ ಇವಾಗಿರೋ ಆ್ಯಕ್ಷನ್ ಕ್ಯಾಮ್ರಾದಲ್ಲಿ ಏನು ಮಾಡ್ತೀವಿ ಅಂದರೆ ನಾವು ಇದು ಬ್ಲೂ ಟ್ಯಾಕ್ ಎಲ್ಲ ಯೂಸ್ ಮಾಡ್ತೀವಿ ಮಳೆಗಾಲದಲ್ಲಿ, ಫುಲ್ಲು ಅಡ್ಯಾಪ್ಟ್ರಿಗೆ ಹತ್ರ ಇದತ್ರ ಸೆವೆನ್ನೆಲ್ಲ ಯೂಸ್ ಮಾಡೋರ್ಗಿದ್ರೆ ಇನ್ನೂ ರೋದನೆ, ಅದೆಲ್ಲ ತೆಗೆದು ಮತ್ತೆ ಬ್ಯಾಟ್ರಿ ಚೇಂಜ್ ಮಾಡಬೇಕಾಗತ್ತೆ. ಸೊ ಇದರಲ್ಲಿ ಆ ಥರ ಅಲ್ಲ, ಆರಾಮಾಗಿ ಸಿ ಟೈಪ್ ಮಾತ್ರ ಒಂದು ಹಾಕ್ಕೊಂಡ್ರೆ ಮುಗೀತು. ಇಲ್ಲ ಇನ್ ಕೇಸು ನೀವು ವ್ಲಾಗ್ ಮಾಡಬೇಕಾದ್ರೆ ವೈರ್ಲೆಸ್ ಹೇಳದ್ನಲ್ಲ ನಿಮಗೆ, ಸೊ ಡಿ ಜೆ ಇದು ವೈರ್ಲೆಸ್ ಮೈಕು, ಇದು ಡೈರೆಕ್ಟ್ ಕನೆಕ್ಟ್ ಆಗುತ್ತೆ. ಒಂದು ಸರಿ ಪೇರ್ ಮಾಡಿಬಿಟ್ರೆ ಡೈರೆಕ್ಟ್ ಕನೆಕ್ಟ್ ಆಗುತ್ತೆ. ಈ ಕ್ಯಾಮ್ರಾ ಇಟ್ಕೊಂಡು ಇದನ್ನು ಆನ್ ಮಾಡ್ಕೊಂಬಿಟ್ರೆ ಆರಾಮಾಗಿ ನೀವು ವ್ಲಾಗ್ ಕೂಡ ಮಾಡ್ಬೋದು ಆರಾಮಾಗಿ. ಸೊ ಇದರಲ್ಲಿ ಇನ್ನೊಂದು ಅಡ್ವಾಂಟೇಜ್ ಏನಂತಂದರೆ ನಿಮಗೆ ಬ್ಯಾಟ್ರೀಸು. ಸೊ ಈ ಬ್ಯಾಟ್ರೀಸ್ ಬಂದ್ಬಿಟ್ಟು ಡಿ ಜೆ ಅವರು ಕ್ಲೇಮ್ ಮಾಡೋ ಥರ ಎರಡೂವರೆ ಅವರ್ ಬರುತ್ತೆ ಲೈಫು ಅಂತ ಹೇಳ್ತಾರೆ. ಬಟ್ ನಮ್ಮ ಫ್ರೆಂಡ್ಸ್ ಎಲ್ಲ ಯೂಸ್ ಮಾಡಿದರೆ ಸ್ವಲ್ಪ ರೆಕಾರ್ಡಿಂಗ್ ಎಲ್ಲ ಸ್ಟಾರ್ಟ್ ಮಾಡಿ ಕಂಟಿನ್ಯೂಸ್ ಆಗಿ ರೆಕಾರ್ಡ್ ಮಾಡಿ ಎಲ್ಲ ಮಾಡಿದ್ರು at least one and half hours ninety ಮಿನಿಟ್ಸ್ವರೆಗೂ ಪಕ್ಕಾ ಬರುತ್ತೆ. ಸೊ ನೈಂಟಿ ಮಿನಿಟ್ಸ್ವರೆಗೂ ಟೆನ್ಷನ್ ಇಲ್ಲ. ಸೊ ಮೂರು ಬ್ಯಾಟ್ರಿ ಒಟ್ಟಿಗೆ ಚಾರ್ಜ್ ಮಾಡೋಂಥ ಒಂದು ಹಬ್ಬು ಕೂಡ ಸಿಗುತ್ತೆ. ಇನ್ ಕೇಸ್ ಏನಾದರೂ ಇದ್ರದ್ದು ಒಂದು ಅಡ್ವಾಂಟೇಜ್ ಏನಂತಂದರೆ, ಇನ್ ಕೇಸು ನಿಮ್ಮ ಮೊಬೈಲ್ ಬ್ಯಾಟ್ರಿ ಏನಾದರೂ ಖಾಲಿ ಆಯಿತು, ಝೀರೋ ಚಾರ್ಜ್ ಆಯಿತು, ಪ್ಲಸ್ ನಿಮ್ಮ ಹತ್ರ ಪವರ್ ಬ್ಯಾಂಕ್ ಇಲ್ಲ, ಎಲ್ಲೂ ಸೋರ್ಸ್ ಇಲ್ಲ ನೀವು ಎಲೆಕ್ಟ್ರಿಸಿಟಿ ಸೋರ್ಸ್ ಚಾರ್ಜ್ ಮಾಡ್ಕೊಳಕ್ಕೆ ಅಂತಂದರೆ ಈ ಒಂದು ಹಬ್ಬಿಂದನೇ ನೀವು ಸಿ ಟೈಪ್ ಚಾರ್ಜರ್ ಇಟ್ಕೊಂಡು ನೀವು ನಿಮ್ಮ ಮೊಬೈಲ್ ಫೋನ್ಗಳು ಕೂಡ ಚಾರ್ಜಿಂಗ್ ಮಾಡ್ಕೋಬೋದು. ಸೊ ಈ ಒಂದು ಡಿ ಜೆ ಐದು ಮೈಕ್ ಏನಿದೆ ಇದ್ರ ಸ್ಪೆಷಾಲಿಟಿ ಹೇಳ್ತೀನಿ. ಇದು ಒಂದು ಕಾಂಪಿಟಬಲ್ ಡಿ ಜೆ ಐಗೇನೆ, ಸೊ ಆಸ್ಮೋ ಫೋರ್ಗೆ ಅಂತಲೇ ಮಾಡಿರೋದು. ನೀವು ಇನ್ ಕೇಸ್ ಏನಾದರೂ ವಾಯ್ಸ್ ಓವರ್ ಕೊಡ್ತೀರಾ, ಲೈಕ್ ತುಂಬ ಜನ ವಾಯ್ಸ್ ಓವರ್ ವೀಡಿಯೋಸ್ ಮಾಡ್ತಾರಲ್ಲ, ಸೊ ಅಂಥವ್ರಿಗೆ ಬೆಸ್ಟು ವಾಯ್ಸ್ ಓವರ್ ಮೈಕ್ ಅಂತ ಹೇಳ್ಬೋದು ಇದು. ಏನಕ್ಕಂತಂದರೆ ಇದರಲ್ಲಿ inbuilt eight G B memory card ಇರುತ್ತೆ. ಸೊ ನಿಮಗೆ ಇದು ಬೇರೆ ಯಾವ ಡಿವೈಸು ಹಾಕಕ್ಕೆ ಬೇಡ, ಇದರಲ್ಲೇ ನೀವು ರೆಕಾರ್ಡ್ ಮಾಡಿಕೊಂಡು ಇದರಿಂದ ಡೈರೆಕ್ಟು ನೀವು ಸಿಸ್ಟಮ್ಗೆ ಟ್ರಾನ್ಸ್ಫರ್ ಮಾಡ್ಕೊಬೋದು ಫೈಲ್ಸು. ಸೊ ಬೇರೆ ಯಾವುದೋ ಥರ್ಡ್ ಪಾರ್ಟಿ ಆ್ಯಪು ಗೀಪು ಈ ಥರ ಯಾವ ರೆಕಾರ್ಡ್ರ್ ಗಿಕಾರ್ಡ್ರ್ ಏನು ಬೇಡ, ಇದರಲ್ಲೇ ನೀವು ರೆಕಾರ್ಡ್ ಮಾಡಿಕೊಂಡು ಡೈರೆಕ್ಟ್ ಜಸ್ಟ್ ಆನ್ ಮಾಡಿ ರೆಕಾರ್ಡ್ ಮಾಡ್ಕೊಳ್ಳಿ. ಇದರಿಂದ ಸಿ ಟೈಪ್ ಕೇಬಲಿಂದ ಸೀದಾ ಸಿಸ್ಟಮ್ಗೆ ಹಾಕ್ಕೋಬೋದು. ಇನ್ನೊಂದು ಅಡ್ವಾಂಟೇಜ್ ಏನಂತಂದರೆ ಇದು ನಿಮಗೆ ಏಯ್ಟೀನ್ ಅವರ್ಸು ಬ್ಯಾಟ್ರಿ ಬ್ಯಾಕಪ್ ಬರುತ್ತೆ. ಇದ್ರ ಒಂದು ಸರಿ ಚಾರ್ಜ್ ಮಾಡಿದ್ರೆ ಏಯ್ಟೀನ್ ಅವರ್ಸ್ ಬರುತ್ತೆ. ಬಟ್ ಕಂಟಿನ್ಯೂಸ್ ಆಗಿ ಮಾಡಿದ್ರು ಅಟ್ಲೀಸ್ಟ್ ಒಂದು ತರ್ಟೀನ್ ಫೋರ್ಟೀನ್ ಅವರ್ಸ್ ಅಂತೂ ಬಂದೇ ಬರುತ್ತೆ ಇದರಲ್ಲಿ ಬ್ಯಾಟ್ರಿ. ಸೊ ಇದೊಂದು ಅಡ್ವಾಂಟೇಜು ಮೈಕ್ದು. ತುಂಬ ಜನ ವಾಯ್ಸ್ ಓವರ್ ವ್ಲಾಗ್ಸು ಮತ್ತು ವಾಯ್ಸ್ ಓವರ್ ರೀಲ್ಸ್ ಮಾಡ್ತಾರಲ್ಲ, ಸೊ ಅಂಥವ್ರಿಗೆ ಬೆಸ್ಟ್ ಆಪ್ಷನ್ ಇದು. ಸೊ ಸೆಲ್ಫಿ ಸ್ಟಿಕ್ ನೋಡಿ ಎಷ್ಟು ಉದ್ದ ಇದೆ ಅಂತ, ಫ್ರೇಮಿಂದ ಆಚೆ ಹೋಗ್ತಾ ಇದೆ, ಅಷ್ಟು ಉದ್ದ ಇದೆ. ಓಕೆ, ಇದರಲ್ಲಿ ಇನ್ನೊಂದು ಸ್ಪೆಷಾಲಿಟಿ ಏನಂದರೆ ಈ ಸೆಲ್ಫಿ ಸ್ಟಿಕ್ಕನ್ನ ನೀವು ತ್ರೀ ಸಿಕ್ಸ್ಟಿಯಲ್ಲಿ ಎ ಐ ರಿಮೂವಲ್ ಇದು ಬರುತ್ತೆ ಗೊತ್ತಾ, ಅಂದರೆ ಲೈಕ್ ಈ ತ್ರೀ ಸಿಕ್ಸ್ಟಿ ಕಾಣಿಸಲ್ಲ, ಈ ಸ್ಟಿಕ್ ಕಾಣಿಸಲ್ಲ ತ್ರೀ ಸಿಕ್ಸ್ಟಿಲಿ, ನೋಡ್ಬೋದು ನೀವು ಈ ವಿಡಿಯೋದಲ್ಲಿ. ಸೊ ಇಲ್ಲಿ ಸ್ಟಿಕ್ ಇಟ್ಕೊಂಡಿದ್ದಾರೆ, ಬಟ್ ಬರೀ ಶ್ಯಾಡೋ ಮಾತ್ರ ಕಾಣಿಸ್ತಾ ಇದೆ ನೋಡಿ. ಸೊ ಈ ಥರ ಸ್ಟಿಕ್ ರಿಮೂವ್ ಮಾಡ್ಬೋದು. ಸೊ ಇದು ಅದೊಂದು ಒಳ್ಳೆ ಆಪ್ಷನ್ ಈ ಸ್ಟಿಕ್ಕಲ್ಲಿ, ತ್ರೀ ಸಿಕ್ಸ್ಟಿಯಲ್ಲಿ ಬರುತ್ತಲ್ಲ ಅದೇ ಥರ ಸ್ಟಿಕ್ಕು. ಓಕೆ, ಸೊ ಇಷ್ಟೊತ್ತು ತುಂಬ ಫೀಚರ್ಸ್ಗಳು ಹೇಳಿದೆ, ಬಟ್ ಕ್ಯಾಮ್ರಾ ಸ್ಪೆಸಿಫಿಕ್ಕಾಗಿ ಸ್ಪೆ ಫೀಚರ್ಸ್ಗಳು ಹೇಳ್ತೀನಿ ಇವಾಗ. ಸೊ ಇದರಲ್ಲಿ ನೀವು ಇನ್ ಕೇಸ್ ಏನಾದರೂ ಕಲರ್ ಗ್ರೇಡಿಂಗ್ ಮಾಡ್ಕೋಬೇಕು ಅಂತಂದರೆ ಟೆನ್ ಬಿಟ್ ಡೀಲಾಗಿ ಕೊಟ್ಟಿದ್ದಾರೆ. ಸೊ ಕಲರ್ ಗ್ರೇಡಿಂಗ್ ಈಸಿಯಾಗಿ ಆಗುತ್ತೆ, ಅಥವಾ ಆಟೋನು ಮಾಡ್ಕೋಬೋದು, ಲೈಕ್ ಇಲ್ಲ ನೀವು ಮ್ಯಾನ್ಯಲ್ ಮಾಡ್ಕೋತೀನಿ ಅಂತಂದರೆ ಟೆನ್ ಬಿಟ್ಟನ್ನು ಯೂಸ್ ಮಾಡ್ಕೋಬೋದು. ಪ್ಲಸ್ ಇದರಲ್ಲಿ ಇನ್ನೊಂದು ಫೀಚರ್ ಏನಂತಂದರೆ ಇದು water proof, as usual water proof. But in depth in case ಏನಾದರೂ ನೀವು ನೀರು ಒಳಗಡೆ ಡೆಪ್ತಲ್ಲಿ ಹೋಗ್ತಾ ಇದ್ದಾರೆ ಅಂದರೆ ಏಯ್ಟೀನ್ ಮೀಟರ್ಸ್ವರೆಗೂ ಸಿಗುತ್ತೆ. ಸೊ ಏಯ್ಟೀನ್ ಮೀಟರ್ಸ್ ಅಂದರೆ ನಿಮ್ಗೆ ಆಲ್ಮೋಸ್ಟ್ ಅರೌಂಡ್ ಫಾರ್ಟಿ ನಲ್ವತ್ತು ಅಡಿವರೆಗೂ, ನಲ್ವತ್ತು ನಲ್ವತ್ತೈದು ಅಡಿವರೆಗೂ ಆಲ್ಮೋಸ್ಟು ಹೋಗ್ಬೋದು ವಿತ್ ವಾಟರ್ ಪ್ರೂಫು. ಪ್ಲಸ್ ಇದರಲ್ಲಿ ಇನ್ನೊಂದು ಸ್ಪೆಷಲ್ ಆಪ್ಷನ್ ಏನು ಅಂತಂದರೆ battery charging. So in case ನೀವು ಇದೇ ಸಿಸ್ಟಮಲ್ಲಿ ಚಾರ್ಜ್ ಮಾಡ್ತೀರಾ ಅಂದರೆ ಲೈಕ್ ಬ್ಯಾಟ್ರಿನ ಹಬ್ಬದ ಹಬ್ಬಲ್ಲಿ ಬಿಟ್ಟು ಕ್ಯಾಮ್ರಾದಲ್ಲೇ ಚಾರ್ಜ್ ಮಾಡ್ತೀರಾ ಅಂದರೆ ಹದಿನೆಂಟು ನಿಮಿಷದಲ್ಲಿ ಏಯ್ಟಿ ಪರ್ಸೆಂಟ್ ಚಾರ್ಜ್ ಆಗುತ್ತಂತೆ. ಸೊ ಏಯ್ಟೀನ್ ಮಿನಿಟ್ಸಲ್ಲಿ ಏಯ್ಟಿ ಪರ್ಸೆಂಟ್ವರೆಗೂ ಚಾರ್ಜ್ ಆಗುತ್ತೆ, ಕ್ವಿಕ್ ಚಾರ್ಜಿಂಗ್ ಇದು. ಸೊ ಅದೊಂದು ತುಂಬ ನಮಗಂತೂ ಮೋಟೋ ವ್ಲಾಗಿಂಗಂತೂ ತುಂಬ ಯೂಸ್ಫುಲ್ ಫೀಚರ್ ಅದು. ಇದರ ಸ್ಟೆಬಿಲೈಸೇಷನ್ ಬಂದ್ಬಿಟ್ಟು rock steady three point O ಅಂತ ಕೊಟ್ಟಿದ್ದಾರೆ. ಪ್ಲಸ್ ಇದು ಅಲ್ಟ್ರಾ ವೈಡ್ ಆ್ಯಂಗಲಲ್ಲಿ ಒನ್ ಫಿಫ್ಟಿ ಫೈವ್ ಡಿಗ್ರಿವರೆಗೂ ವೈಡ್ ಆ್ಯಂಗಲ್ ಬರುತ್ತೆ ಈ ಒಂದು ಕ್ಯಾಮ್ರಾದಲ್ಲಿ. ಸೊ ವೈಡ್ ಆ್ಯಂಗಲು ಆರಾಮಾಗಿ ಹಿಡಿಬೋದು. ನಿಮಗೊಂದು ತೋರಿಸ್ತೀನಿ ತಡೀರಿ, ನೋಡಿ ಇದು ವೈಡ್ ಆ್ಯಂಗಲ್ಲು.
ಒನ್ ಫಿಫ್ಟಿ ಫೈವ್ ಡಿಗ್ರಿವರೆಗೂ ವೈಡ್ ಆ್ಯಂಗಲ್ ಬರುತ್ತೆ. ಸಖತ್ತಾಗಿದೆ ಅಲ್ಲ? ಸೊ ಈ ಫೀಚರೂ ಸೂಪರ್ ಆಗಿದೆ. ಓಕೆ, ಸೊ ಆ್ಯಕ್ಚುಲಿ ಇದನ್ನು ಸೆಟ್ ಮಾಡಿಲ್ಲ, ಸೆಟಪ್ ಮಾಡಿದ್ಮೇಲೆ ನೆಕ್ಸ್ಟ್ ವೀಡಿಯೋದಲ್ಲಿ ಯಾವಾಗಾದರೂ ಇದನ್ನು ಯೂಸ್ ಮಾಡಿಬಿಟ್ಟು ಯಾವ ಥರ ಇದೆ ಅಂತ four K one twenty F P S ಅಲ್ಲಿ ಬೇಕಾದ್ರೆ ನೀವು ಸ್ಲೋ ಮೋಷನ್ ಕೂಡ ಹಿಡಿಬೋದು, ಹೈ ರೆಸೊಲ್ಯೂಷನ್ನು. ಸೊ ಇಷ್ಟು ಇದೊಂದು ಆಸ್ಮೋದ ಒಂದು ಸಣ್ಣ ಅನ್ಬಾಕ್ಸಿಂಗ್ ವಿಡಿಯೋ. ಇದರಲ್ಲಿ ತುಂಬ ಟೆಕ್ನಿಕಲ್ ಫೀಚರ್ಸ್ ಇದೆ, ಅಷ್ಟೆಲ್ಲ ಡೆಪ್ತ್ ಇನ್ ಡೆಪ್ತ್ಗೆ ಹೋಗಲ್ಲ ನಾನು. ಸೊ ಯಾರಾದರೂ ಹೊಸಬ್ರು ಯೂಸ್ ಮಾಡಬೇಕು, ಮೋಟೋ ವ್ಲಾಗಿಂಗ್ ಸ್ಟಾರ್ಟ್ ಮಾಡಬೇಕು ಅಂತಂದರೆ ನಾನು ರೆಕಮೆಂಡ್ ಮಾಡೋದು one of the best camera ಅಂತ. ಯಾಕೆ ಅಂತಂದರೆ ನಾನು ತುಂಬ ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ ನಮ್ಮ ಸೆಟಪ್ಪು, ಈ ಸೆಟಪ್ಗೂ ಈ ಸೆಟಪ್ಗೂ ನೋಡಿ, ಇಲ್ಲಿ ನೋಡಿ ಬ್ಲೂ ಟ್ಯಾಕ್ ಅಂತೆ, ವಯರ್ ಅಂತೆ, ಈ ವೈರ್ ಇದ್ದೇ ಇರುತ್ತೆ ಒಂದು ಮೈಕು, ಬಟ್ ಇದು ನೋಡಿ ಇದೊಂದು ಅಡ್ಯಾಪ್ಟ್ರು, ಅದಕ್ಕೊಂದು ಕೇಸು, ಸೊ ಇಷ್ಟೊಂದು ಫುಲ್ಲು ಇದಿದೆ. ಸೊ ನಾನು ಪ್ಲ್ಯಾನ್ ಮಾಡ್ತಾಯಿದ್ದೀನಿ ಆಸ್ಮೋ ಫೋರ್ಗೆ ಶಿಫ್ಟ್ ಆಗೋಣ ಅಂತ. ಅದಕ್ಕೆ ಇವತ್ತು ನಾನು ನಮ್ಮ ವಿನಯ್ ಅವ್ರ ಹತ್ರ ಬಂದು, ವಿನಯ್ ಅವ್ರು ತರಿಸಿದ್ರು, ಸೊ ಅದಕ್ಕೆ ನೋಡೋಣ ಅಂತಲೇ ಬಂದು ಹಂಗೆ ಒಂದು ಅನ್ಬಾಕ್ಸಿಂಗ್ ವೀಡಿಯೋ ಮಾಡ್ತಾಯಿದ್ದೀನಿ, ನಿಮಗೂ ಹೆಲ್ಪ್ ಆಗಲಿ ಅಂತ ಅಂದ್ಬಿಟ್ಟು. ಸೊ ನಾನು ನೆಕ್ಸ್ಟ್ ಸ್ವಿಚ್ ಆಗೋಣ ಅಂತಿದ್ದೀನಿ. ಇದ್ರದ್ದು ವೀಡಿಯೋ ನೆಕ್ಸ್ಟ್ ಇನ್ನೂ ಬರೋದೆ, ಇದನ್ನು ಆನ್ ಮಾಡಿ ನಾವು ಲೈಕ್ ರಿಯಲ್ ಲೈಫ್ ಸಿನಾರಿಯೋಸಲ್ಲಿ ಶೂಟ್ ಮಾಡಿ ತೋರಿಸ್ತೀವಿ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡಿ. ಸೊ ನೀವು ಏನಾದರೂ ತೊಗೊಳಂಗಿದ್ರೆ ಬೆಸ್ಟು ಸೆಟಪ್ ಇದು. ಓಕೆ, ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಎಲ್ಲೇ ಮುಗಿಸೋಣ. ಇನ್ನೂ ಏನಾದರೂ ನಿಮ್ಗೆ ಡೌಟ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಈ ವಿಡಿಯೋಗೆ ಆ್ಯಕ್ಷನ್ ಕ್ಯಾಮ್ರಾ ಆಸ್ಮೋ ಫೋರ್ ಕೊಟ್ಟಂತ ನಮ್ಮ ವಿನಯ್ ಅವ್ರಿಗೆ thank you ಅಂತ ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗಿಸೋಣ. ಇದೇ ಥರ kannada ಮೋಟೋ ವ್ಲಾಗರ್ಸ್ ಮತ್ತು kannada ಕಂಟೆಂಟ್ ಕ್ರಿಯೇಟರ್ಸ್ನ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.